ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. ಮೂಡು ಚಾನಲ್ಗೆ ಸುಸ್ವಾಗತ. ಶುಭಲಕ್ಷ್ಮಿ ಸಿಲ್ಕ್ಸ್. ಹೌದು ಫ್ರೆಂಡ್ಸ್, ನಾವಿವತ್ತೆಲ್ಲಪ್ಪ ಇದ್ವಿ ಅಂದರೆ ಚಿಕ್ಕಪೇಟೆಯಲ್ಲಿರುವಂತಹ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ನಲ್ಲಿದ್ದೇವೆ. ಸೊ ತುಂಬ ಜನ ಗೊತ್ತಿರುತ್ತೆ, ಪ್ರತಿದಿನ ಇವ್ರದ್ದು ಹೊಸ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ವೀಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ ಅಂತ. ಸೊ ಈ ದಿನದಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋದು ಬಂದ್ಬಿಟ್ಟು 250ಯಿಂದ 1000 ರುಪೀಸ್ ತನಕ ಬರುವಂತಹ ಸೀರೆಗಳಾಗಿರ್ತವೆ. ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ಸೆಮಿ ಕಂಚಿ ಅಂತ ಹೇಳ್ಬೋದು ಅಥವಾ ಡೋಲಾ ಸಿಲ್ಕು, ಈ ಥರ ಎಲ್ಲ ಥರ ಸೀರೆಗಳು ಕೂಡ ನಿಮಗೆ ನಿಮ್ಮ ಬಡ್ಜೆಟಲ್ಲಿ ನಿಮಗೆ ಮಾಡಿಕೊಡ್ತಾರೆ. Super quality, super design, super variety ಎಲ್ಲನೂ ಬಂದ್ಬಿಟ್ಟು ಸೂಪರ್ ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ. ಸೊ ಯೂಶುವಲ್ ಆಗಿ ನೀವು ಇಲ್ಲಿ ನೋಡಿದ್ರಿ ಅಂದರೆ ನಿಮಗೆ ಎರಡೇ ಅಂಗಡಿ Rajatha Complex ಬರುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರದ್ದು. ಅಂಡ್ ಈ ಕಡೆ ನೀವು ನೋಡ್ತಾ ಇರುವಂಥ ಈ ಕಲೆಕ್ಷನ್ಸಲ್ಲಿ ನಿಮ್ಗೆ ಯಾವುದಾದ್ರೂ ಒಂದು ಸೀರೆ ಇಷ್ಟ ಆಯಿತು ಅಂದರೂ ಕೂಡ ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಅವೈಲಬಲ್ ಇದೆ. ಸಿಂಗಲ್ ಪೀಸ್ ಕೊರಿಯರ್ ಅಂತ ಎಷ್ಟೋ ಜನ ಕೇಳ್ತೀರಾ. ಎಸ್, ಅಫ್ಕೋರ್ಸ್ ಅದು ಕೂಡ ಅವೈಲಬಲ್ ಇದೆ. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ನೀವು ಅಂಗಡಿಗೆ ಬಂದ್ರಿ ಅಂದರೆ ನೀವು ಎಷ್ಟು ಪೀಸ್ ಬೇಕಾದ್ರೂ ತೊಗೋಬೋದು. ಒಂದು ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾರೆ. ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಳಿ ಸರ್.
ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Chickpet Rajatha Complex ಅಲ್ಲಿ ಬರುತ್ತೆ, Bengaluru Chickpet Rajatha Complex.
S.
ನಾನು ನಮ್ಮ ವೀಕ್ಷಕರಿಗೆ, ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂಡ್ ನಮ್ಮ Mode On ವೀಕ್ಷಕರಿಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ, ಶುಭಾಶಯಗಳನ್ನ ಹೇಳ್ತಾ, ಬೆಳಗಿನ ವಂದನೆಗಳನ್ನ ಹೇಳ್ತಾ ನಾನು ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮುಂಚೆ ನೀವು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮ್ಗೆ ರೋಡ್ ಉದ್ದಕ್ಕೂ ಕರೆ ಹಿಡಿತಾರೆ.
ಎಸ್.
ನಿಮ್ಗೆ ಯಾವ ತರ ಕರೀತಾರೆ ಅಂತಂದ್ರೆ ನೀವು ಮನಸ್ಸು ಕರ್ಗೋಗಿ ಹೋಗ್ಬಿಡ್ಬೇಕು, ಆ ತರ ಕರೆದ್ಬಿಡ್ತಾರೆ. ಜೊತೆಗೆ ಇನ್ನೊಂದು ಏನಂತಾರೆ, ನಮ್ಮ ಕಾಂಪ್ಲೆಕ್ಸ್ Rajatha Complex ಎಂಟ್ರಿ ಆದಾಗ ಆ ಮೆಟ್ಲು ಹತ್ತೋ ಟೈಮಲ್ಲಿ ನಿಮ್ಗೆ ಸಾಕಷ್ಟು ಕನ್ಫ್ಯೂಷನ್ ಮಾಡ್ತಾರೆ. ರೋಡ್ ಉದ್ದಕ್ಕೂ ಕರೆಯೋದು ಒಂಥರ ಆದ್ರೆ ಈ ಮೆಟ್ಲು ಹತ್ತೋ ಟೈಮಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, ನೀವೇನಾದ್ರು ಬೈ ಚಾನ್ಸ್ ಬಂದಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲಿದೆ ಅಂತ ಏನಾದ್ರು ಕೇಳ್ಬಿಡ್ತು ಅಂತಂದ್ರೆ ಮುಗ್ದೆ ಹೋಯ್ತಷ್ಟೇ. ಶುಭಲಕ್ಷ್ಮಿ ಸಿಲ್ಕ್ಸ್ ಬನ್ನಿ, ಇಲ್ಲೇ ಮೇಲೆ ಇದೆ, ಪಕ್ಕದಲ್ಲಿದೆ, ಆ ಕಡೆ ಇದೆ, ಈ ಕಡೆ ಇದೆ, ಕನ್ಫ್ಯೂಷನ್ ಮಾಡ್ಬಿಡ್ತಾರೆ. ಹಾಗಾಗಿ ನಾನು ನಿಮ್ಗೆ ಕನ್ಫ್ಯೂಷನ್ ಆಗ್ಬೇಡಿ ಅಂತ ಹೇಳ್ತಾ ನಮ್ಮ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ನಾವು ನೇರವಾಗಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀವಿ. ಜೊತೆಗೆ Google map link ಕೂಡ ನಮ್ಮ ಯೂಟ್ಯೂಬ್ ನಲ್ಲೇ ಬಂದಿರುತ್ತೆ.
ಎಸ್.
ಆ ಮೋರ್ ಹತ್ರ ಕ್ಲಿಕ್ ಮಾಡಿದ್ರೆ ನಮ್ಮ ಯೂಟ್ಯೂಬ್ ಲಿಂಕ್ ಕೂಡ ನಿಮ್ಗೆ ಅಲ್ಲೇ ಸಿಕ್ಕತ್ತೆ. ಅದರಲ್ಲಿ ಆ ಲೊಕೇಶನ್ ಲಿಂಕ್ ನ ತಗೊಂಡು ಕೂಡ ನೀವು ಬರ್ಬೋದು. ಇಲ್ಲ ನಿಮಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ. ಜೊತೆಗೆ ಇನ್ನೂ ಒಂದೇನಂತಂದ್ರೆ, ಏನಪ್ಪ ಇವ್ರು ಈ ತರ ಹೇಳ್ತಾರೆ ಅಂದ್ರೆ, ದಯವಿಟ್ಟು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ನೋಡಿ, ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ತಗೊಳ್ಳಿಲ್ಲ ಅಂದ್ರೆ ಬೇಡ. ನಾವು ಫೋರ್ಸಬ್ಲಿ ಯಾವ ಕಸ್ಟಮರ್ಗೂ ವ್ಯಾಪಾರ ಮಾಡ್ಲಿಕ್ಕೆ ಇಷ್ಟಪಡಲ್ಲ. ನಮ್ಮ ಕಸ್ಟಮರು ನಮ್ಮನ್ನ ಹುಡುಕಿ ನಮ್ಮ ವಿಡಿಯೋನ, ಸರ್ ನಿಮ್ ವಿಡಿಯೋ ಬರೋದನ್ನ ವಾಚ್ ಮಾಡ್ತೀವಿ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನೇರವಾಗಿ ಬನ್ನಿ, ಬೆಸ್ಟ್ ಸೆಲೆಕ್ಷನ್ ತಗೊಳ್ಳಿ, ಬೆಸ್ಟ್ ಪ್ರೈಸ್ ತಗೊಳ್ಳಿ ಅಂತ ಹೇಳ್ತಾ ನಮ್ಮಲ್ಲಿ ಕೊಡ್ತಾ ಆಫರ್ಸ್ಗಳನ್ನ ನಾನು ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ಸ್ಲಿಕ್ಕೆ ಬಂದಿದ್ದೀನಿ 250ಯಿಂದ 1000 ರುಪೀಸ್ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಗಿಫ್ಟೆಡ್ ಐಟಮ್ಸ್ ಜೊತೆಗೆ ಓನ್ ಯೂಸ್ ಐಟಮ್ಸ್. ಗಿಫ್ಟ್ ಅಂತಂದ್ರೆ ಗಿಫ್ಟ್ ಕೊಟ್ಮೇಲೆ ಅವರು ಉಡದೇನೆ, ಹಾಗಾಗಿ ಉಡೋ ತರ ಸ್ಯಾರಿ ನಾನು ನಿಮಗೆ ಕೊಡ್ತೀನಿ.
ಎಸ್.
ನೋಡ್ತಾ ಬನ್ನಿ. ಇವತ್ತಿನ ವಿಡಿಯೋನ ನಾನು ನಿಮಗೆ ಸ್ಟಾರ್ಟ್ ಮಾಡ್ತೀನಿ.
ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ 250 ರೂಪಾಯಿನಲ್ಲಿ ಒಂದು beautiful linen print saree.
ಹಾಂ ಹಾಂ Okay.
Actually every week ನಾನು ನಿಮಗೆ ತೋರಿಸ್ತೀನಿ ಲೆನಿನ್ ಪ್ರಿಂಟ್, ಎವ್ರಿ ಡೇ ತೋರಿಸ್ತಾ ಬರ್ತಾ ಇದ್ದೀನಿ.
ಹಾಂ
ಬಟ್ ಸಾರಿ ನಾನು ಏನಂದ್ರೆ ಎವ್ರಿ ವೀಕ್ ನಿಮಗೆ ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತೀನಿ, ಯಾವ್ದು ಕಾಮನ್ ಕೊಡಲ್ಲ ಅಂತ ಹೇಳಿದ್ದೀನಿ ನಾನು.
ಹಾಂ
ಹಾಗೆ ಎವ್ರಿ ವೀಕ್ ನಿಮ್ಗೆ ಡಿಫ್ರೆಂಟ್ ಡಿಸೈನ್ ತೋರಿಸ್ತೀನಿ. ನೋಡಿ, ಇವತ್ತು ತೋರಿಸ್ತಾರ ಪ್ರಿಂಟ್ ನೀವು ಅಬ್ಸರ್ವ್ ಮಾಡ್ಬೋದು.
ಓಕೆ.
ಒಂದೊಂದು ಪ್ರಿಂಟ್ ಕೂಡ ಯಾವ ತರ ಇದೆ ಅಂತ ನೀವು ಅಬ್ಸರ್ವ್ ಮಾಡಿ.
ಎಸ್.
ಬ್ಯೂಟಿಫುಲ್ ಪ್ರಿಂಟ್ ಸಖತ್ತಾಗಿದೆ ಸಾರಿ. ನೋಡಿ, 250 ರುಪೀಸ್ ಅಲ್ಲಿ ಈ ತರ ಒಂದು ಬ್ಯೂಟಿಫುಲ್ ಸೆಲೆಕ್ಷನ್ ನಿಮ್ಗೆ ಖುಷಿ ಆಗ್ಬಿಡುತ್ತೆ ಬಂದ್ ನೋಡಿದ್ರೆ, ಅಷ್ಟು ಚೆನ್ನಾಗಿರುತ್ತೆ.
ಹ್ಞೂ
ಜೊತೆಗೆ ಇನ್ನೊಂದೇನಂದ್ರೆ ಕಲರ್ ಕ್ವಾಲಿಟಿ ಎಲ್ಲ ಗ್ಯಾರಂಟಿ ಬರುತ್ತೆ, ಒಂದು ಚೂರು ಪ್ರಾಬ್ಲಮ್ ಬರಲ್ಲ.
ಓಕೆ ಓಕೆ.
ಏನೇ ಪ್ರಾಬ್ಲಮ್ ಬಂದ್ರು ರಿಟರ್ನ್ ಮಾಡ್ಬೋದು ನೀವು, ಅಷ್ಟು ಗ್ಯಾರಂಟಿ ನಾನು ನಿಮಗೆ ಕೊಡ್ತೀನಿ. ಏನಪ್ಪ 250 ರುಪೀಸ್ ಗ್ಯಾರಂಟಿ ಕೊಡ್ತಾರ ಅಂತ ನೀವು ಅನ್ಕೋಬಹುದು, ನಾನು ಕೊಡ್ತಾ ಇದ್ದೀನಿ
ಹ್ಞೂ <laughs>
250 ರುಪೀಸ್ ಸಾರೀಸ್ ಕೂಡ ಕೊಡ್ತಾ ಇದ್ದೀನಿ. ನೋಡಿ, ಎಲ್ಲ ಕಲರ್ಸ್ಗಳು ಸಖತ್ತಾಗಿದೆ
ಗ್ಯಾರಂಟಿ ಇದೆ. ಓಕೆ. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿರುವಂತಹ 250 ರೂಪಾಯಿಂದ ಈ ಸೀರೆಗಳೆಲ್ಲ ಶುರು ಆಗುತ್ತೆ. ಕ್ವಾಲಿಟಿ, ಡಿಸೈನು, ವೆರೈಟಿ ನೀವೇ ಹತ್ರ ಬಂದು ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಕೇಳಿದ್ರೆ ಇದ್ರೆ ತುಂಬಾನೇ ಚೆನ್ನಾಗಿದೆ. 250 ರೂಪಾಯಿಗೆ ಅಷ್ಟೊಂದು ವರ್ತಿ ಆಗಿದೆ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ, ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ. ನೆಕ್ಸ್ಟ್ ನಾನು ನಿಮ್ಗೊಂದು ಡೋಲಾ ಸಿಲ್ಕ್ ಅಂತ ಇದು.
ಹಾಂ ಎಸ್.
ಇದ್ರ ಬೆಲೆ ಬಂದು 370 ರೂಪಾಯಿ. ಕ್ವಾಲಿಟಿ ಅಂತೂ ಸಖತ್, 370 ರೂಪಾಯಿ.
370. ಹ್ಞೂ
ಇದನ್ನು ಕೂಡ ನಾನು ಎವ್ರಿ ವೀಕ್ ತೋರಿಸ್ತೀನಿ, ಬಟ್ ಡಿಸೈನ್ಸ್ ಎಲ್ಲ ಚೇಂಜಸ್ ಆಗಿ ಕೊಡ್ತೇನೆ, ಯಾವ್ದು ಸೇಮ್ ಡಿಸೈನ್ ಕೊಡ್ತಾ ಇಲ್ಲ.
ಹ್ಞೂ ಹ್ಞೂ
ಕೊಡ್ತಾರ ಪ್ರತಿಯೊಂದು ಡಿಸೈನ್ ಡಿಫ್ರೆಂಟ್ ಆಗಿ ಕೊಡ್ತೀನಿ.
ಹ್ಞೂ
ಬನ್ನಿ ನೋಡಿ, ಎವ್ರಿ ವೀಕ್ ಬೇಕಾದ್ರೂ ಬನ್ನಿ, ಬೇಕಾದ್ರೆ ಟೆಸ್ಟ್ ಮಾಡೋಕ್ಕೋಸ್ಕರ ಬನ್ನಿ.
ಹ್ಞೂ
ಏನಪ್ಪ ಎವ್ರಿ ವೀಕ್ ಇವರು ಡಿಫ್ರೆಂಟ್ ಕೊಡ್ತಾರಂತ, ದಯವಿಟ್ಟು ಬನ್ನಿ ಟೆಸ್ಟ್ ಮಾಡಿ.
ಎಸ್.
ನಾನು ಓಪನ್ ಆಗಿ ಹೇಳ್ತೀನಿ, ಟೆಸ್ಟ್ ಮಾಡಿದ್ರು ಕೂಡ ನಿಮ್ಗೆ ಎವ್ರಿ ವೀಕ್ ಡಿಫ್ರೆಂಟ್ ಡಿಸೈನ್ ಕೊಡ್ತೀನಿ. ಕ್ವಾಲಿಟಿ ಒಂದೇ ಇರ್ಬೋದು.
ತುಂಬಾ ಚೆನ್ನಾಗಿದೆ ಸರ್ ಈ ಸೀರೆಗಳು ಕೂಡ.
ಎಸ್ ಮೇಡಮ್, ಪ್ರಿಂಟ್ಸ್ ಎವ್ರಿ ವೀಕ್ ಬೇರೆ ಬೇರೆ ಅಂತ ತರ್ತೀನಲ್ಲ ನಾನು. ನೋಡಿ ಎಷ್ಟು ಚೆನ್ನಾಗಿದೆ ಸಾರಿ,
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಪ್ಪೋಚಂಪ್ಪಲ್ಲಿ ಪ್ರಿಂಟರ್ಸ್ ಆಗಲಿ ಅಥವಾ ಏನ್ ಹೇಳೋದು ಟೈ ಅಂಡ್ ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಪ್ರಿಂಟ್ಸ್ ಎಲ್ಲ ಬಂದಿರುವಂತಹ ಸೀರೆಗಳು.
ಒಂದಕ್ಕಿಂತ ಒಂದು ಸಖತ್. ಕ್ಲಾತುನು ಅಷ್ಟೇ ನಿಮ್ಗೆ ಇಲ್ಲಿ ನೋಡಿ, ಹೆಂಗ್ ಬೇಕಾ ರೋಲ್ ಮಾಡಿ, ಏನ್ ರಫ್ ಇದೆ ಅನ್ನಂಗಿಲ್ಲ ಸಾರಿ, ತುಂಬಾ ಸಾಫ್ಟ್ ಆಗಿ.
ಛೇ.
ಇಲ್ಲಿ ನೋಡಿ, ಹಾಕಿ ಮುದುರು ಬಿಟ್ರು ಸಾರಿ ಒಂದು ಚೂರು ಏನಾಗಲ್ಲ. ನೋಡಿ, ಒಂದ್ ಚೂರು ಸಿಂಕ್ ಆಗೋದಾಗ್ಲಿ ಮತ್ತೊಂದಾಗ್ಲಿ ಏನೂ ಇಲ್ಲ, ಅಷ್ಟು ನೀಟ್ ಅಂಡ್ ಕ್ಲೀನ್ ಇರುತ್ತೆ ಸ್ಟಾಕ್.
ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ. Beautiful collections, beautiful variety.
Colours ನೋಡಿ ಹೆಂಗಿದೆ, ಮಸ್ತ್ ಕಲರ್ಸ್ ಎಲ್ಲ ಎಲ್ಲ ಒಳ್ಳೆ. ನೋಡಿ, ಇದಂತೂ ಸೂಪರ್ ಆಗಿದೆ ಕಲರ್.
ಹ್ಮ್.
ನಿಮ್ಗೆ ಯಾವ ಥರ ಬೇಕಂದ್ರೆ ಸ್ಕ್ರೀನ್ ಶಾಟ್ ಮಾಡಿ ಕಳಿಸಿ. ಇದು ಮಿನಿಮಮ್ 10 ಪೀಸ್ ತಗೋಬೇಕಿದು ಕೊರಿಯರ್ಗೆ.
ಹಾ, ಕೊರಿಯರ್ಗೆ. ಓಕೆ ಓಕೆ.
ಯಾಕಂತಂದ್ರೆ ಕೊರಿಯರ್ ಮಾಡ್ಬೇಕಂದ್ರೆ 10 ಪೀಸ್ ಏನಕ್ಕೆ ತಗೊಳ್ಳಿ ಅಂತ ಹೇಳ್ತೀನಿ ಅಂತಂದ್ರೆ, ಒಂದ್ ಪೀಸ್ ತಗೊಂಡ್ರೆ ನಿಮ್ಗೆ ವರ್ತ್ ಅನ್ಸಲ್ಲ, ಕೊರಿಯರ್ ಚಾರ್ಜಸ್ ಹೌದು ನಿಮ್ಗೇನು ಯೂಸ್ ಅನ್ಸಲ್ಲ.
ಹೌದು, ಕೊರಿಯರ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಹಾ
250ದು 370ದು ನೀವು ಜಾಸ್ತಿ ತಗೊಂಡ್ರೆ ನಿಮ್ಗೆ ವರ್ತ್ ಆಗುತ್ತೆ.
ಹಾ, ವರ್ತ್ ಆಗುತ್ತೆ. ಎಸ್, ಯಾವ್ದಾದ್ರು ಸೀರೆಗಳು ಇಷ್ಟ ಆಯ್ತು ಅಂದ್ರೆ ಫ್ರೆಂಡ್ಸ್ ಸ್ಕ್ರೀನ್ ಶಾಟ್ ತೆಗೆದು ನಿಮಗೆ ಕೊರಿಯರ್ ಕೂಡ ಮಾಡ್ಕೋಬಹುದು.
ಯಾಕಂದ್ರೆ
ಮಿನಿಮಮ್ ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್ ಕೂಡ ನೀವು ಖರೀದಿ ಮಾಡ್ಕೊಳ್ಳಿ. ಮೇನ್ ವಿಷಯ ಹೇಳ್ಬಿಡ್ತೀನಿ, ಇವ್ರ ಹತ್ರ ಬಂದ್ಬಿಟ್ಟು ಎಲ್ಲಾ ತರ ವೆರೈಟೀಸ್ಗಳಲ್ಲೂ ಸೀರೆ ಇರೋದ್ರಿಂದ ನಿಮಗೆ ಅಂಗಡಿಗೆ ಬಂದು ನೀವು ಟಚ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳೋದು ಬೆಸ್ಟ್ ಅಂತ. ಒಂದ್ಸತಿ ಅಂಗಡಿಗೆ ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಯೂಶುವಲ್ ಆಗಿ ಮಾರ್ಕೆಟಿಗೆ ಬರಬೇಕಾದ್ರೆ ಸುಮ್ಮನೆ ಕೂಡ ಒಂದ್ಸತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ಗೆ ವಿಸಿಟ್ ಮಾಡಿ.
ಧಾರಾಳವಾಗಿ ಧಾರಾಳವಾಗಿ ಬಂದು ಒಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ, ತೊಂದರೆ ಇಲ್ಲ.
ಹ್ಮ್ ಹ್ಮ್
ನೀವು ಚಿಕ್ಕಪೇಟೆಗೆ ಬಂದಿರ್ತಾರೆ, ಇರಪ್ಪ ನೋಡೋಣ ಶುಭಲಕ್ಷ್ಮಿ ಸಿಲ್ಕ್ಸ್ ಹೇಗೆ ಡೇ ಬರ್ತಾ ಇದೆ ವಿಡಿಯೋಸ್. ಒಂದು ವಿಸಿಟ್ ಮಾಡಿ ನೋಡೋಣ ವೆರೈಟೀಸ್ ಅಂತ ದಯವಿಟ್ಟು ಬನ್ನಿ, ಬಂದು ನೋಡ್ಕೊಂಡು ಹೋಗಿ. ನೆಕ್ಸ್ಟ್ ನಿಮ್ಮ ಯಾವ್ದಾದ್ರು ಫಂಕ್ಷನ್ಸ್ ಇದ್ರೆ, ಪಾರ್ಟಿಗಳಿದ್ರೆ, ಆ ಥರ ಬಂದು ಮದುವೆಗಳಿಗೆ ಎಲ್ಲದಕ್ಕೂ ತಗೊಬನ್ನಿ.
ಹ್ಮ್ ಹ್ಮ್
ನೀವು ನೋಡ್ಲಿಕ್ಕೂ ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ.
ಹ್ಮ್.
ಬಟ್ ಸಾಟರ್ಡೆ ಸಂಡೇ ನಾವು ನೋಡ್ಲಿಕ್ಕೆ ಅವಕಾಶ ಕೊಡಕ್ಕಾಗಲ್ಲ, ಯಾಕಂದ್ರೆ ಅವತ್ತು ಫುಲ್ ಕ್ರೌಡ್ ಇರುತ್ತೆ.
ಕಸ್ಟಮರ್ಸ್ ಬಿಸಿ, ವೀಕ್ ಡೇಸ್.
ಹಾಗಾಗಿ ಅವತ್ತಾಗಲ್ಲ. ಮಿಕ್ಕಿದ ದಿವಸದಲ್ಲಿ ನೀವು ಯಾವತ್ತು ಬೇಕಾದ್ರೂ ಒಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗಿ, ನೋ ಪ್ರಾಬ್ಲಮ್.
ಎಸ್, ಯಾರಿಗಾರು ಬೇಕು ಅಂದ್ರೆ ಈ ಸೀರೆಗಳ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ನಾನು ನಿಮಗೆ ₹450 ಒಂದು ಕಾಂಚೀಪುರಂ ಎಂಬೋಸ್ ತೋರಿಸ್ತಾ ಇದ್ದೀನಿ.
ಹಾಂ,
ಇದು ಕೂಡ ನಾನು ಎವ್ರಿ ವೀಕ್ ತೋರ್ಸಂತ ವೆರೈಟಿನೇ.
ಓಕೆ.
ಬಟ್ ಏನಂದ್ರೆ ಎಲ್ಲ ಡಿಸೈನ್ ಡಿಫ್ರೆಂಟು.
ಹಾಂ ಹಾಂ,
ಈ ಸಲ ಕಲರ್ಸ್ಗಳೆಲ್ಲ ಫ್ಯಾನ್ಸಿ ಕಲರ್ಸ್ ತಂದಿದ್ದೀನಿ, ಕಂಪ್ಲೀಟ್ ಎಲ್ಲ ಪೇಸ್ಟಲ್ ಕಲರ್ಸ್ಗಳು.
ಓಕೆ. ಹಾಂ ಹಾಂ,
ಈ ಸಲ ಇಲ್ಲಿಂದ ನಿಮಗೆ ಅಡಿಷನಲ್ 10% ಡಿಸ್ಕೌಂಟ್ ಸ್ಟಾರ್ಟ್ ಆಗುತ್ತೆ.
ಸೂಪರು.
ಈ ಬೆಲೆಯಿಂದ ಮೇಲ್ಪಟ್ಟು ನೀವು ಯಾವುದೇ ಸಾರಿ ತಗೊಂಡ್ರು, ಮಿಕ್ಸ್ ಮ್ಯಾಚ್ 10 ಪೀಸ್ ತಗೊಂಡ್ರು ಕೂಡ 10% ಡಿಸ್ಕೌಂಟು ಆಟೋಮೆಟಿಕ್ಲಿ ಸ್ಟಾರ್ಟ್ ಆಗುತ್ತೆ ಈ ವೆರೈಟಿಯಿಂದ ಸ್ಟಾರ್ಟು.
ಹ್ಞೂ, ಎಸ್.
ಜೊತೆಗೆ ನಾನು ಇಲ್ಲಿಂದ ಈ ಪ್ರೈಸಿಂದ ಆಚೆಗೆ ₹25,000 ಮೇಲೆ ತಗೊಂಡಿರೋರಿಗೆ ಈಗ ಆಲ್ರೆಡಿ ನಾನು ಕೊಡ್ತಾ ಇದ್ದೀನಿ, ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದ್ದೀನಿ.
ಹ್ಞೂ,
ಅದು ಏನು ₹1000 ವರ್ತ್ ಸಾರಿ ಗಿಫ್ಟ್ ಕೊಡ್ತಾ ಇದ್ದೀನಿ.
ಸೂಪರ್ ಸರ್. ಗಿಫ್ಟ್ ಕೊಡ್ತಾ ಅಂದ್ರ ಬೆಸ್ಟ್.
ಖಂಡಿತವಾಗಿ 25,000 ಮೇಲೆ ಬಿಲ್ ಆಗಿರೋರಿಗೆ ಖುಷಿ ಖುಷಿಯಾಗಿ ತಗೊಂಡೋಗ್ತಾ ಇದ್ದಾರೆ.
ಹಾಂ
ಆ ಆಫರ್ಸ್ನ ತುಂಬಾ ಜನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ ಇವಾಗ.
ಹ್ಞೂ, ಎಸ್.
ಹಾಗಾಗಿ ನೋಡಿ, ಇದು ₹450 ಅಲ್ಲಿ ವೆರೈಟೀಸ್ ಅಂತೂ ಸಖತ್ತಾಗಿದೆ. ಬಟ್ 5% GST common ಆಗಿರುತ್ತೆ.
ಹಾಂ
ದಯವಿಟ್ಟು GST ಏನು ಮಾಡ್ಲಿಕ್ಕೆ ಆಗಲ್ಲ, GST common ಇರುತ್ತೆ 5%.
ಹಾಂ, ಆಬ್ವಿಯಸ್ಲಿ GST ಏನು ಮಾಡೋಕ್ಕಾಗಲ್ಲ. ನಿಮಗೆ ಬಿಲ್ ಬರಬೇಕು ಅಂದರೆ ವಿತ್ GSTನೇ ಬರೋದು.
ಕಲರ್ಸ್ಗಳಂತೂ ಸಖತ್ತಾಗಿದೆ.
So without GST we can't give any bills. ಅದರಿಂದನೇ ನೀವು ನೋಡ್ಕೊಳ್ಳಿ. ನಿಮಗೆ ಸೀರೆಗಳೆಲ್ಲ ಬಂದ್ಬಿಟ್ಟು the best ಆಗದ. ₹450 ಸೀರೆಗಳು ತುಂಬಾನೇ ವೆರೈಟೀಸ್ ಕೊಟ್ಟಿದ್ದಾರೆ. ಸೇಮ್ ಡಿಸೈನ್ಸ್ ಎಲ್ಲ ನೋಡಿ, ಪ್ಯಾಟರ್ನ್ಸ್ ಕೂಡ, ಬಾರ್ಡರ್ ಡಿಸೈನ್ಸು ಪ್ಯಾಟರ್ನ್ಸ್ ಎಲ್ಲ ಕೂಡ ಡಿಫ್ರೆಂಟ್ ಆಗಿದೆ.
ಹೌದು
ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಬರ್ಬೋದು. ಮದುವೆಗೆ, ಗಿಫ್ಟಿಂಗ್ ಪರ್ಪಸ್ಗೆ, ಸೆಲ್ಫ್ ಯೂಸ್ಗೆ, ಏನಕ್ಕೆ ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬೆಸ್ಟ್ ಕಲೆಕ್ಷನ್ಸ್, ಬೆಸ್ಟ್ ವೆರೈಟಿ ಇದಾಗಿರುತ್ತೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 450. ಎಲ್ಲದರ ಪ್ರೈಸ್ ಕೂಡ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡ್ತೀನಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೊಂದು ಕಾಪರು ಗೋಲ್ಡ್, ಈ ಸಲ ಓನ್ಲಿ ಕಾಪರ್ ಬರ್ತದೆ, ಈ ಸಲ ಗೋಲ್ಡ್ ಕೂಡ ಮಾಡಿಸ್ತೀನಿ.
ಹಾಂ, ಓಕೆ,
ಇದು ಬಂದು ತುಂಬಾನೇ ಚೆನ್ನಾಗಿದೆ, ಗಿಫ್ಟಿಂಗ್ ಅಂತೂ ಸೂಪರ್ ಐಟಮ್, ಸಖತ್ ಸೇಲ್ಸ್ ಕೂಡ ಇದೆ. ಇದ್ರ ಬೆಲೆ ಬಂದು ₹500, ₹500.
500.
ಇದೆಲ್ಲ ಬಂದವ್ರು ಯಾರು ಒಂದ್ ಪೀಸ್ ತಗೊಳ್ತಾ ಇಲ್ಲ ಬಿಡಿ, ಆಫರ್ ಕೊಡ್ತಾ ಇದೀವಲ್ಲ 10%.
ಹ್ಞೂ, ಹೌದು.
ಹಾಗಾಗಿ ಬಂದವ್ರು ಎಲ್ಲರೂ ಇದನ್ನ ತಗೊಳ್ತಾ ಇರೋದು 10, 15, 20, 30, 50ರವರೆಗೂ, 100 ಪೀಸ್ವರೆಗೂ ಖರೀದಿ ಮಾಡಾಕ್ಬಿಟ್ಟವ್ರೆ. ಸಖತ್ ಪರ್ಚೇಸಿಂಗ್ ಇದೆ, ಇದು ಸಖತ್ ಸೇಲ್ಸ್ ಇದೆ ಐಟಮ್. ಇದ್ರ ಬೆಲೆ ಬಂದು ₹500 ಮಾತ್ರ.
ಸೊ ಫ್ರೆಂಡ್ಸ್, 500 ರುಪೀಸ್ ಇದಾಗಿರುತ್ತೆ.
ಮಸ್ತ್ ಇದೆ ಮೇಡಮ್ ಐಟಮ್ ಮಾತ್ರ,
ಬಟ್ ಇದರ ಮೈನ್ ವಿಷಯ ಏನಪ್ಪಾ ಅಂದರೆ, ನೀವು ಮಿಕ್ಸ್ ಮ್ಯಾಚ್ ಮಾಡಿ 10 ಪೀಸ್ ತೊಗೊಂಡ್ರಿ ಅಂದರೆ ಇನ್ಸ್ಟೆಂಟಾಗಿ ನಿಮಗೆ ಇದ್ರ ಪ್ರೈಸ್ ಬಂದ್ಬಿಟ್ಟು 10% ಅಡಿಷ್ನಲ್ ಡಿಸ್ಕೌಂಟ್ ಸಿಕ್ಬಿಡುತ್ತೆ.
ಡಿಸೈನ್ ನೋಡಿ,
ಸೂಪರ್ ಅಲ್ಲ? ಯಾರಿಗಾರು ಬೇಕು ಅಂದರೆ ಇದನ್ನ ಕೂಡ ಖರೀದಿ ಮಾಡ್ಕೊಳ್ಳಿ.
ಮಸ್ತ್ ಐಟಮ್, ಬನ್ನಿ ನೋಡಿ ಖರೀದಿ ಮಾಡಿ, ಬಹಳ ಚೆನ್ನಾಗಿದೆ
ಗೋಲ್ಡ್ ಮತ್ತು ಕಾಪರ್ ಜರಿ ಇರುವಂಥ ಸೀರೆಗಳಾಗಿರ್ತವೆ. ಲೈಟ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಇದೆ, ಪೆಸ್ಟಲ್ ಕಲರ್ಸ್ ಇದೆ. ಯಾರು ಬೇಕಾದ್ರೂ ಯಾವ ಸ್ಯಾರಿ ಬೇಕಂದ್ರೂ ಒಂದು ಧಾರಾಳವಾಗಿ ಬಂದು ಪರ್ಚೇಸ್ ಮಾಡ್ಕೊಬೋದು.
ನೋಡಿ. ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ₹650ನಲ್ಲಿ.
ಹ್ಞೂ ಹ್ಞೂ,
ಇದು ಬಂದು ಅಂಗೂರಿ ಸ್ಯಾರಿ ಅಂತ, ವಿತೌಟ್ ಬಾರ್ಡರ್, ಬಹಳ ಲೇಟೆಸ್ಟ್ ಆಗಿದೆ, ಸೂಪರ್ ಆಗಿದೆ ನೋಡಿ ಸ್ಯಾರಿ ಹೆಂಗಿದೆ ಅಂತ.
ಎಸ್. <laughs>
ಒಂದೊಂದು ಸಾರಿಗೂ ಒಂದೊಂದು ಫೋಟೋ ಬರುತ್ತೆ.
ಹಾಂ
ಇದ್ರ ಬೆಲೆ ಬಂದು ₹650.
ಹಾಂ,
10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, ₹585 ಬರುತ್ತೆ.
ಸೂಪರ್. ಸೊ ಫ್ರೆಂಡ್ಸ್, ನೋಡ್ತಾ ಅಂದ್ರಲ್ಲ, ಅಂಗೂರಿ ಅಂತ ನನ್ನ ಪರ್ಸನಲ್ ಫೇವ್ರೇಟ್. Because bag ಎಲ್ಲ ಕೊಟ್ಟಿದ್ದಾರೆ.
ಕೊಡ್ಲಿಕ್ಕೆ ಗಿಫ್ಟ್ ಕೊಡ್ಲಿಕ್ಕೆ ಬಹಳ ಚೆನ್ನಾಗಿದೆ ಐಟಮ್, super item, unique pieces,
ನೋಡ್ಲಿಕ್ಕೆ super unique rich colour ಆಗಿ ಕಾಣಿಸ್ತದೆ. so ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಡೆಫಿನೆಟ್ ಆಗಿ ಪರ್ಚೇಸ್ ಮಾಡ್ಕೊಬೋದು, ಎಸ್ಪೆಷಲಿ ಫಾರ್ ಗಿಫ್ಟಿಂಗ್ ಪರ್ಪಸ್. ಮದುವೆ, ಮುಂಜಿ ಅಥವಾ ಏನು ಹೇಳೋದು ಶುಭ ಕಾರ್ಯಕ್ರಮ ಏನೇ ಇದ್ರು, ಎಂಗೇಜ್ಮೆಂಟ್ಸ್ ಆಗಲಿ ಅಥವಾ ಸೀಮಂತ ಆಗಲಿ, ಗೃಹ ಪ್ರವೇಶ, ಎಲ್ಲರಿಗೂ ಬಲ್ಕಾಗಿ ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ತಾರೆ ಅಂದರೆ ಧಾರಾಳವಾಗಿ ಸೀರೆನ ಖರೀದಿ ಮಾಡ್ಕೊಳ್ಳಿ. ನಿಮ್ಮ ಬಡ್ಜೆಟಲ್ಲೇ ಬಂದ್ಬಿಡುತ್ತೆ, ಲೈಕ್ 650ಯಲ್ಲೇ ಬಂದ್ಬಿಡುತ್ತೆ.
ಬಹಳ ಚೆನ್ನಾಗಿದೆ.
ನೀವು 10 ಪೀಸ್ ಮೇಲೆ ಖರೀದಿ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಅಡಿಷ್ನಲ್ 10% ಡಿಸ್ಕೌಂಟ್ ಕೂಡ ಬರುತ್ತೆ. ಸೊ ಹಾಗಿರ್ಬೇಕಾದ್ರೆ ಈ ಪ್ರೈಸಲ್ಲಿ ಇದು ಸೂಪರ್ ವರ್ತಿ ಅಂತ ಹೇಳ್ತೀನಿ. ಅದೇ 650.
650ನಲ್ಲಿ ಈ ಸಲ ನಿಮಗೆ ಒಂದು 4ರಿಂದ 5 ಡಿಸೈನ್ ಕೊಡ್ತೇನೆ.
Super sir.
ಒಟ್ಟು 5 ಡಿಸೈನ್ಸ್ ತೋರಿಸ್ತೀನಿ ನೋಡಿ.
ಆಹಾ,
ಇದೊಂದು ವೆರೈಟಿ ಆಯ್ತು. ನೆಕ್ಸ್ಟ್ ಇದೊಂದು ವೆರೈಟಿ ಬರುತ್ತೆ, ಸೇಮ್ ಕಂಚಿಗೆ ಸೇಮ್ ಕಂಚಿ ಏನು, ಎಸ್ ಮೇಡಮ್, ಸೇಮ್ ಕಂಚಿ ಏನ್ ಬರುತ್ತೆ, same finishing ಸಾರಿ ಇದು.
ರೆಪ್ಲಿಕಾ. Yes,
One side big border, one side small border.
small border. Okay.
ಬಹಳ ಚೆನ್ನಾಗಿದೆ ಸಾರಿ. ಕ್ಲಾತ್ ಅಂತೂ ಸೂಪರ್ ಆಗಿದೆ. ನಾನು ಅದಕ್ಕೆ ಹೇಳೋದು, ಬನ್ನಿ ಒಂದ್ಸಲ ಫೀಲ್ ಮಾಡಿ ಸಾರಿ. ನೀವು ಈ ಕಡೆ ಬಂದಾಗಲೂ ಕೂಡ ಜಸ್ಟ್ ಫೀಲ್ ಮಾಡಿ ಹೋಗಿ ಸಾರಿ. ಫೀಲ್ ಮಾಡಿ ಹೋದ್ರೆ ನಿಮ್ಗೆ ಆ ಕ್ವಾಲಿಟಿ ಬಗ್ಗೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ.
Okay, yes.
ಆಗ ನೀವು ತಗೊಳ್ಳಿಕ್ಕೂ ಈಸಿ ಆಗುತ್ತೆ. ಹಾಗಾಗಿ ನೋಡಿ, ಇದು ಕೂಡ 650ನಲ್ಲೇ ಕೊಡ್ತಾ ಇದೀನಿ. ಇದೆಲ್ಲ 650 ರೂಪಾಯಿ. ಇನ್ನು ಡಿಸೈನ್ಸ್ಗಳು ತೋರಿಸ್ತಾ ಹೋಗ್ತೀನಿ. 650 ರೂಪಾಯಿ ಏನೇನು ಬರುತ್ತೆ ಎಲ್ಲ ಜಸ್ಟ್ ನೋಡ್ತಾ ಹೋಗಿ. ಕಲರ್ ನೋಡಿ ಹೆಂಗಿದೆ, bottle greens, light greens, pastel colours, ಮಸ್ತ್ ಇದೆ ಸೆಲೆಕ್ಷನ್ಸ್ ನೋಡಿ.
Black ಕೂಡ ಅದ, ಬ್ಲ್ಯಾಕ್ಗೆ silver zari. So gold saree ಕೂಡ ಅವೈಲೇಬಲ್ ಇದೆ, ಸಿಲ್ವರ್ ಸರಿ ಕೂಡ ಅದ.
ಬಹಳ ಬಹಳ ಚೆನ್ನಾಗಿದೆ ಸಾರೀಸ್ ನೋಡಿ. ಇದೆಲ್ಲ ಬಂದು 650ನಲ್ಲಿ ವೆರೈಟೀಸ್ ಇದೆಲ್ಲ ನೋಡಿ.
ಎಸ್, ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಇನ್ನೂ ವೆರೈಟೀಸ್ ತೋರಿಸ್ತೀನಿ 650ನಲ್ಲಿ, ನೋಡ್ತಾ ಹೋಗ್ಬೇಕು ನೀವು.
ಓಕೆ,
ಹಾಗೆ ಸೆಲೆಕ್ಷನ್ಸ್ ಹೇಗಿದೆ ಅಂತ ನೋಡಿ. ಇದು ಕೂಡ 650,
ಆಲ್ ಓವರ್ ಸ್ಯಾರಿ ನಮಗೆ ಈ ಥರ ಬುಟ್ಟ ಬರುತ್ತೆ.
ಆಲ್ ಓವರ್ ಸಾರಿ ಬುಟ್ಟ ಇದೆ, ಬಹಳ ಚೆನ್ನಾಗಿದೆ, ಬ್ಯೂಟಿಫುಲ್ ಸಾರಿ.
ಹಾಂ,
ಇದು ಕೂಡ 650ನೇ ಬರುತ್ತೆ ನಿಮಗೆ.
ಓಕೆ. ಸೊ ಫ್ರೆಂಡ್ಸ್ ನೋಡ್ತಾ ಅಂದ್ರಲ್ಲ, ಇದು ಅಷ್ಟೇ ನಿಮಗೆ 650 ರೂಪಾಯಿನೇ ಬರುತ್ತೆ, which is super good.
ಯಾಕಂದ್ರೆ 650ನಲ್ಲಿ ವೆರೈಟೀಸ್ ಇಲ್ಲ ಅನ್ಕೊಂಬಾರ್ದು. ಯಾಕಂದ್ರೆ ಈ ಸಲ ನಾನು ವೆರೈಟೀಸ್ನ ಜಾಸ್ತಿನೇ ಮಾಡಿಸಿದ್ದೀನಿ.
ಮಾಡಿಸಿದ್ದೀರಾ? ಓಕೆ.
ಹೌದು ನೋಡಿ, ಇದೆಲ್ಲ 650ನಲ್ಲೇ ಬರುತ್ತೆ ನಿಮಗೆ.
ಸೊ ಪ್ರತಿದಿನ ವಿಡಿಯೋ ಬರುತ್ತಲ್ಲ, ಪ್ರತಿದಿನ ಪ್ರತಿ ಹೊಸ ಕಲೆಕ್ಷನ್ಸ್ಗಳ ಜೊತೆಗೆ ನಮ್ಮ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಬರ್ತಾ ಇದ್ದಾರೆ.
ನೋಡಿ,
ಸೊ ಈ ದಿನದಲ್ಲಿ 650 ರೇಂಜಲ್ಲಿರುವಂತಹ ಕಲೆಕ್ಷನ್ಸ್ಗಳೆಲ್ಲ ತೋರಿಸ್ತಾ ಇದ್ದಾರೆ ನೋಡ್ರಿ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ.
ಇದೊಂದು ಟಿಶ್ಯೂ ಪ್ಲೈನ್, ಇದು ಕೂಡ 650,
ಇದು ಬಂದ್ಬಿಟ್ಟು ಟಿಶ್ಯೂ, ಪ್ಲೈನ್ ಟಿಶ್ಯೂಸ್ ಆಗಿರುತ್ತೆ.
ಇದು ಕೂಡ 650. 650ನಲ್ಲಿ ನಿಮಗೆ ಖುಷಿ ಆಗೋ ರೀತಿಯಲ್ಲಿ ಐಟಮ್ ಇದೆ
ಸಿಲ್ವರ್ ಟಿಶ್ಯೂ ಮತ್ತು bronze tissue, it's like antique bronze ಅಂತ ಹೇಳ್ತಾರೆ ಈ ಸಾರಿಗೆ. ಸೊ ಬ್ರಾನ್ಸ್ ಟಿಶ್ಯೂಸ್ ಕೂಡ ಅವೈಲೇಬಲ್ ಇದೆ, ಬೇಕಂದ್ರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ಬ್ಯೂಟಿಫುಲ್ ಆಗಿದೆ, grand with brocade blouse.
ನೋಡಿ. ಇನ್ನೊಂದು ಗ್ರ್ಯಾಂಡ್ ಸಾರಿ ಕೊಡ್ತೀನಿ, ಇದು ಕೂಡ 650
Super sir, actual ಆಗಿ ಇದು ಸಖತ್ತಾಗಿದೆ ಕಲೆಕ್ಷನ್ಸ್.
with brocade. ಇದು ಕೂಡ ಮಸ್ತ್ ಇದೆ,
ನಂಬೋದು ಇಲ್ಲ ಯಾರು 650 ಅನ್ನೋ ಹತ್ರ ಎಲ್ಲ ಒಂದು 1000 ರೇಂಜಲ್ಲಿ ಬರೋ ಥರ ಇದೆ ಅಲ್ಲವ್ರ ಇದು.
ಇದು ಕೂಡ 650, ಮಸ್ತ್ ಇದೆ ಕಲೆಕ್ಷನ್ಸ್ ನೋಡ್ಬೇಕು ನೀವು. ಬಹಳ ಬಹಳ
ಸೊ ಇದು ಅಷ್ಟೇ ಗಿಫ್ಟಿಂಗ್ ಪರ್ಪಸ್ಗೆ the best ಅಂತ ಹೇಳ್ತೀನಿ. ಯುನೀಕ್ ಕಲೆಕ್ಷನ್ಸು, ವೆರೈಟೀಸ್ ಜಾಸ್ತಿ ಇದೆ.
ಸೂಪರ್ ಆಗಿದೆ ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ. ವೆರೈಟಿನೂ ಹಾಗೆ ಸಿಕ್ಕತ್ತೆ. ಇದೆಲ್ಲ 650 ರೇಂಜ್ ವೆರೈಟೀಸ್ ನಿಮ್ಗೆ. ಇದು ಇದು ಕೂಡ ನಿಮಗೆ 650 ರೂಪಾಯಿನಲ್ಲಿ ಸಿಕ್ಕತ್ತೆ. ಜೊತೆಗೆ ಇದ್ರ ಜೊತೆನಲ್ಲಿ ಒಂದು ಆರಣಿ ಸಾರಿ ನೋಡಿ, ಇದು ಕೂಡ 650 ಮೇಲೆ.
ಆರ್ನಿ ಸ್ಯಾರೀಸ್. ಇದು ಕೂಡ ಕ್ವಾಲಿಟಿ ಚೆನ್ನಾಗಿದೆ ಅಲ್ಲ ಸರ್?
ಸೂಪರ್ ಆಗಿ ಬಟ್ಟೆ ತುಂಬಾ ಚೆನ್ನಾಗಿ. ಅದಕ್ಕೆ ಏನ್ ಕೇಳ್ತೀನಿ ಅಂತಂದ್ರೆ, ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ನೋಡಿ ತಗೊಳ್ಳಿ ಅಂತ ಕೇಳ್ತೀನಿ ಅಂತಂದ್ರೆ, ಈ ಕ್ವಾಲಿಟಿ ಬಗ್ಗೆ ನಿಮಗೆ ಗೊತ್ತಾಗ್ಬೇಕು. ಸುಮ್ಮನೆ ನಾನು ಏನೋ ತೋರಿಸ್ದೆ, ಏನೋ ಒಂದು ತೋರಿಸ್ಬಿಡ್ತಾವ್ರೆ, ಆಮೇಲೆ ಅಲ್ಲಿ ಹೋದಾಗ ಏನ್ ಕೊಡ್ತಾರೋ, ದಯವಿಟ್ಟು ಭಯ ಬೀಳ್ಬೇಡಿ. ಅಲ್ಲಿ ಹೋದಾಗ ಏನೋ ಕೊಡ್ತಾರೆ ಅನ್ನೋ ಫೀಲೇ ಬೇಡ. ಬನ್ನಿ, ಒಂದ್ಸಲ ಫೀಲ್ ಮಾಡ್ಕೊಂಡು ಹೋಗಿ, ನೆಕ್ಸ್ಟ್ ಟೈಮ್ ಬಂದು ತಗೊಳ್ಳಿ.
ಸೂಪರ್. ಸೊ ನಿಮಗೆ
ನಿಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ಬೇಕಲ್ವಾ?
ಎಸ್, ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ ಫ್ರೆಂಡ್ಸ್.
ನೋಡಿ, ಇದೆಲ್ಲ ನಿಮಗೆ 650.
ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಸೊ ಈ ಸೀರೆಗಳಲ್ಲಿ ಯಾವುದಾದ್ರೂ ಒಂದು ಇಷ್ಟ ಆಯಿತು ಅಂದರೂ ಕೂಡ ಸ್ಕ್ರೀನ್ಶಾಟ್ ತೆಗೆದು ಸರ್ಗೆ ವಾಟ್ಸಪ್ ಮಾಡಿ, ನಿಮಗೆ ಕೊರಿಯರ್ ಕೂಡ ಮಾಡಿಕೊಡ್ತಾರೆ.
ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೇನೆ 750 ರುಪೀಸ್ ಅಲ್ಲಿ ಒಂದು ಸಾಫ್ಟಿ ಸಾರಿ. ಇದು ಬನಾರಸ್ softy, excellent saree, premium quality softy.
ಹ್ಞೂ S,
750 rupees ಬರುತ್ತೆ ಇದು. ಬಹಳ ಚೆನ್ನಾಗಿದೆ.
750 ರೂಪಾಯಿ.
ಇದರಲ್ಲಿ ಸುಮಾರು ಒಂದು 4ರಿಂದ 5 ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ,
ಡಿಸೈನ್ಸ್ ಕೂಡ ಚೇಂಜಸ್ ಬರುತ್ತೆ ನೋಡಿ. ಇದರ 750 ರುಪೀಸ್ ಅಲ್ಲಿ ಡಿಸೈನ್ಸ್ಗಳು, ಟಿಶ್ಯೂ ಬರುತ್ತೆ, ವೆರೈಟಿ ವೆರೈಟಿಯಾಗಿ ಬರುತ್ತೆ ಇದನ್ನು. ಇದೆಲ್ಲ ಬಂದು 750 ರುಪೀಸ್. ಆಕ್ಚುಲಿ ಸಾಫ್ಟ್ ಇವಾಗ ಆಲ್ಮೋಸ್ಟ್ ಎಲ್ಲರೂ ಸ್ಟಾಪೇ ಮಾಡಿಬಿಟ್ಟಿದ್ದಾರೆ.
ಹೌದು,
ಬಟ್ ನಾನು ಸ್ಟಾಪ್ ಮಾಡಿಲ್ಲ. ಯಾಕಂದ್ರೆ ನಮ್ಮ ಕಸ್ಟಮರ್ಸ್ಗೆ ಅವ್ರು ಏನ್ ಇಷ್ಟಪಡ್ತಾರೆ ಅದನ್ನ ಎಲ್ಲ ವೆರೈಟೀಸ್ನು ನಾನು ಫುಲ್ ಫಿಲ್ ಆಗಿ ಕೊಡ್ಬೇಕು ಅನ್ನೋದು ನನ್ನ ಆಸೆ.
ಕೊಡ್ತಾ ಅಂತನಾ? ಎಸ್. ಸೊ
ಹಾಗಾಗಿ ನೋಡಿ, ಇದೆಲ್ಲ ಬಂದು 750 ರುಪೀಸ್ ಬರುತ್ತೆ.
750 ರೂಪಾಯಿ softy.
Yes madam, 750 rupees.
So friends, ಯಾರಿಗಾದ್ರೂ ಸಾಫ್ಟಿ ಸಿಲ್ಕ್ ಬೇಕು ಅಂದರೆ ಧಾರಾಳವಾಗಿ ಅಂಗಡಿಗೆ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಹ್ಯೂಜ್ ಕಲೆಕ್ಷನ್ಸ್ ಇದೆ. It's just samples. So 750ಗೆ ಈ ಸಾಫ್ಟಿ ಸಿಲ್ಕ್ ಎಲ್ಲ ನಿಮಗೆ ಸಿಕ್ಬಿಡುತ್ತೆ.
ಮೇಡಮ್, ಇನ್ನೂ ಒಂದು ವೆರೈಟಿ 750ನಲ್ಲಿ.
ಹಾಂ ಹಾಂ,
ಇದು ಕಂಪ್ಲೀಟ್ ಗ್ರ್ಯಾಂಡ್ ಬರುತ್ತೆ ಸಾರಿ.
ಓಕೆ.
ಟೋಟಲ್ ನ್ಯೂ ಕಲೆಕ್ಷನ್, ತುಂಬಾ ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಆಗಿ ಕೂಡ ಇದೆ.
ಹ್ಞೂ
ಇದ್ರ ಬೆಲೆ ಕೂಡ ನಿಮ್ಗೆ 750ನೇ ಬರುತ್ತೆ, 750 ರೂಪಾಯಿ.
750. ಹ್ಞೂ
ಇದರಲ್ಲೂ ಕೂಡ ಕಲರ್ಸ್ ಸಖತ್ತಾಗಿದೆ ನೋಡಿ. ಕಲರ್ಸ್ಗಳಂತೂ ನಿಮ್ಗೆ ಬಿಲೋ 1000 ರುಪೀಸ್ ಒಳಗಡೆ ಸೆಲೆಕ್ಷನ್ ಸೂಪರ್ ಆಗಿದೆ ನಿಮಗೆ ಗಿಫ್ಟಿಂಗ್ ಪರ್ಪಸ್ಗೆ ಮತ್ತೆ ಓನ್ ಯೂಸ್ಗೆ.
ಹ್ಞೂ ಹ್ಞೂ
750, 1000 ರುಪೀಸ್ ಒಳಗಡೆ ನಮಗೆ ವೆರೈಟೀಸ್ ಬೇಕಂತ ಬಂದ್ರೆ ನಮ್ಮ ಹತ್ರ ಸಿಂಥೆಟಿಕ್ ಸ್ಯಾರೀಸ್ ಒಂದು ಸಿಕ್ಕಲ್ಲ ಅಷ್ಟೇ.
ಹ್ಞೂ ಓಕೆ.
ಮಿಕ್ಕಿದ ಈ ಬಾರ್ಡರ್ ಐಟಮ್ ಅಂತೂ ನಿಮಗೆ ಫುಲ್ ಫಿಲ್ ಆಗಿ ಕಲೆಕ್ಷನ್ಸ್ ಕೊಡ್ತೀನಿ.
ಹ್ಞೂ
ಇದೆಲ್ಲ ಬಂದು ಇದು ಕೂಡ 750ನೇ ಬರುತ್ತೆ.
ಎಸ್, 750 ರೂಪಾಯಿಗೆ ಈ ಸೀರೆಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೋಡಿ, ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ಸಾರಿ ಸಖತ್ತಾ ಇದೆ, ಕಾಪರ್ ಸಾರಿ.
ಹಾಂ ಹಾಂ, ಎಸ್,
ತುಂಬಾ ಚೆನ್ನಾಗಿದೆ. ಇದ್ರ ಬೆಲೆ ಬಂದು 900 ರೂಪಾಯಿ.
900 ರೂಪಾಯಿ. ಯಾ, 900 ರುಪೀಸ್ಗೆ ಒಳ್ಳೆ ಕಲೆಕ್ಷನ್ಸ್.
Yes madam, 900 rupees. ನಾನು ಕೊಡೋ ಪ್ರತಿಯೊಂದು ಐಟಮು ನಿಮಗೆ lesser price, super quality, super item.
okay,
ನೀವು ಕ್ವಾಲಿಟಿ ಬಗ್ಗೆ ಅಂತೂ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ನಾನು ಕೊಡೋ ಕ್ವಾಲಿಟಿ ಎಲ್ಲ ನಿಮ್ಗೆ ಇಷ್ಟ ಆಗಂತ ಕ್ವಾಲಿಟಿನೇ ಕೊಡ್ತೀನಿ. ಕ್ವಾಲಿಟಿಲಿ ಮಾತ್ರ ಯಾವುದೇ ಕಾರಣಕ್ಕೂ ನಿಮ್ಗೆ ಕಾಂಪ್ರಮೈಸೇ ಇಲ್ಲ.
ಕಾಂಪ್ರಮೈಸೇಷನ್ ಇರಲ್ಲ.
ಅದ್ರ ಬಗ್ಗೆ ಮಾತ್ರ ಎರಡು ಮಾತೇ ಇಲ್ಲ.
ಸೊ ಫ್ರೆಂಡ್ಸ್, ಇದು ಎಷ್ಟು ಸರ್ ಇದು ಪ್ರೈಸ್?
900 rupees madam, 900.
900 ರುಪೀಸ್ಗೆ ಈ ಸ್ಯಾರೀಸ್ಗಳು ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ನಿಮಗೆ ಒಂದು ಕ್ರೇಪ್ ಸಾರಿ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ, ಆ್ಯಕ್ಚುಲಾಗಿ ಇದು ಮತ್ತೆ ಟ್ರೆಂಡ್ ಆಗ್ತಾ ಇದಲ್ಲ sir?
ಇದು plain crepe. Yes madam, yes. Mysore silk crepe ಬರ್ತಾ ಇದೆ ಇವಾಗ.
ಹಾಂ
ಅದ್ರಲ್ಲಿ ಇದು normal crepe, premium quality crepe ಇದು.
ಹಾಂ, okay okay. ಹಾಂ ಹಾಂ,
ಇದ್ರ ಬೆಲೆ ಬಂದು ನಿಮಗೆ 1000 ರುಪೀಸ್ ಆಗಿದೆ, 1000 ರೂಪಾಯಿ.
1000 ರೂಪಾಯಿ.
ಇದರಲ್ಲಿ ಕೂಡ ಡಿಸೈನ್ಸ್ ಒಂದು ಮೂರ್ನಾಲ್ಕು ಡಿಸೈನ್ ಬರುತ್ತೆ ನೋಡಿ.
1000 ರೂಪಾಯಿ ಕ್ರೇಪ್ ಸ್ಯಾರೀಸ್.
ಡಿಸೈನ್ಸ್ ಎಲ್ಲ
ಇದು ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲ್ ಕ್ರೇಪ್ ಸ್ಯಾರೀಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, because ಈಸಿಯಾಗಿರುತ್ತೆ ವೇರ್ ಮಾಡಲಿಕ್ಕೆ ಆ್ಯಂಡ್ ಟಕ್ ಟಕ್ ಅಂತ ಉಟ್ಕೊಂಡು ಹೋಗ್ಬಿಡ್ಬೋದು ಎಲ್ಲಾದರೂ ಫಂಕ್ಷನ್ಸ್ ಅಂತ.
ಹೌದು.
ತುಂಬಾನೇ ಗ್ರ್ಯಾಂಡಾಗಿ ತೋರಿಸುತ್ತೆ ಅಲ್ಲ ಸರ್?
ಎಸ್ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ. ಉಟ್ಟರು ಕೂಡ ಬಹಳ ಲುಕ್ ಆಗಿ ಕಾಣುತ್ತೆ, ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಿಮಗೆ ಜೊತೆಗೆ ಇನ್ನೊಂದು ಏನಂತಂದ್ರೆ, ನೀವು ಈ ಸಾರಿನ ವೇರ್ ಮಾಡಿದ್ರೆ ಸೇಮ್ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ಏನ್ ವೇರ್ ಮಾಡ್ತೀರಾ ಸೇಮ್ ಫೀಲ್ ಬರುತ್ತೆ.
ಹ್ಞೂ ಓಕೆ ಸರ್.
ಒಂದು ಚೂರು ವ್ಯತ್ಯಾಸ ಅನ್ಸಲ್ಲ.
ಹಾಂ
ವೆರೈಟಿ ಅಂತೂ ಬಹಳ ಬಹಳ ಚೆನ್ನಾಗಿದೆ. ಇದ್ರ ಬೆಲೆ ಬಂದು ನಿಮಗೆ ₹1000 ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250ಯಿಂದ ಸ್ಟಾರ್ಟ್ ಮಾಡಿ ಅಪ್ ಟು ₹1000 ವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಎಲ್ಲಾ ವೆರೈಟೀಸ್ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ.
ಹಾಂ
ಮತ್ತೆ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.